ನಿತ್ಯ ಅವಳ ತಾತಗೆ ಕೇಳುತ್ತಾಳೆ, ತಾತ, ನೀವು ನನಗೆ ಇಷ್ಟೊಂದು ಕಾಳಜಿ ಯಾಕೆ ಮಾಡ್ತೀರಾ? ನನ್ನ ತಂದೆ ತಾಯಿನೇ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ತೋರಿಸುವುದಿಲ್ಲ, ಆದರೆ ನೀನ್ಯಾಕೆ ಇಷ್ಟು ಪ್ರೀತಿ ಮಾಡ್ತೀಯಾ ಅಂತ ಕೇಳುತ್ತಾಳೆ. ನೀನು ನನ್ನ ಪ್ರೀತಿಯ ಮೊಮ್ಮಗಳು ಅಮ್ಮ, ಅದಕ್ಕೆ ನಿನ್ನ ಮೇಲೆ ಇಷ್ಟು ಪ್ರೀತಿ ಇದೆ ನನಗೆ. ನಿನ್ನ ಅಪ್ಪ ಅಮ್ಮಗಂತೂ ಅವರ ಮಕ್ಕಳ ಭವಿಷ್ಯದ ಬಗ್ಗೆ ಒಂಚೂರು ಕಾಳಜಿ ಇಲ್ಲ. ನಿನ್ನ ಮತ್ತು ನಿನ್ನ ತಮ್ಮ ಅಭಿ ಜೀವನ ಹಾಳಾಗಕ್ಕೆ ಕೊಡುವುದಿಲ್ಲ. ನಾನು ನಿನಗೆ ಒಂದು ಒಳ್ಳೆಯ ರಾಜಕುಮಾರ ಹುಡುಕಿ ಮದುವೆ ಮಾಡಿಸ್ತೀನಿ ಅಂತ ತಾತ ಹೇಳುತ್ತಾರೆ. ಇಲ್ಲ ತಾತ, ನಾನು ಮದುವೆ ಆಗುವುದಿಲ್ಲ. ನನಗೆ ಮದುವೆ ಅಂದರೆ ಇಷ್ಟ ಇಲ್ಲ. ಮದುವೆ ಆಗಿದವರು ಯಾರೂ ಸುಖವಾಗಿ ಇರುವುದಿಲ್ಲ. ನಾನು ಮದುವೆ ಆಗುವುದಿಲ್ಲ. ನನಗೆ ಓದು ಅಂದರೆ ಇಷ್ಟ. ನಾನು ಓದಿ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡುತ್ತೇನೆ ಅಂತ ನಿತ್ಯ ಹೇಳುತ್ತಾಳೆ. ಯಾಕಮ್ಮ, ಮದುವೆ ಅಂದರೆ ನಿನಗೆ ಯಾಕೆ ಇಷ್ಟ ಇಲ್ಲ ಅಂತ ಕೇಳುತ್ತಾರೆ. ತಾತ, ನಮ್ಮ ಮನೆಯಲ್ಲಿಯೇ ನೋಡ್ತೀವಿ ಅಲ್ವಾ, ಅಪ್ಪ ಅಮ್ಮ ಯಾವಾಗಲೂ ಜಗಳವಾಡುತ್ತಾನೇ ಇರುತ್ತಾರೆ. ಅವರು ಒಬ್ಬರಿಗೊಬ್ಬರು ಇಷ್ಟಪಡುವುದಿಲ್ಲ. ಮದುವೆ ಆದರೆ ಎಲ್ಲರ ಜೀವನವೂ ಹಾಗೆ ಇರುತ್ತೆ ಅಂತ ನಿತ್ಯ ಹೇಳುತ್ತಾಳೆ. ಇಲ್ಲಮ್ಮ, ಎಲ್ಲರೂ ಹಾಗೆ ಇರುವುದಿಲ್ಲ ಅಂತ ಅವಳ ತಾತ ಹೇಳುತ್ತಾರೆ. ನಿತ್ಯಳ ತಂದೆ ತಾಯಿ ಇಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸಿ ಮದುವೆಯಾಗಿದ್ದರು. ಅವಳ ತಂದೆ ವಕೀಲರಾಗಿದ್ದರು. ಅವಳ ತಾತ ಗಳಿಸಿದ ಆಸ್ತಿ ತುಂಬ ಇತ್ತು. ಅವರ ಮನೆಯಲ್ಲಿ ಯಾವುದೇ ರೀತಿಯ ಕಮ್ಮಿ ಇರಲಿಲ್ಲ. ಆದರೆ ನಿತ್ಯಳ ಅಪ್ಪ ಅವರು ಗಳಿಸಿದ ದುಡ್ಡು ಒಂದು ರೂಪಾಯಿಯೂ ಮನೆಗೆ ತರುತ್ತಿರಲಿಲ್ಲ. ಎಲ್ಲ ಕುಡಿದು ಹಾಳು ಮಾಡುತ್ತಿದ್ದರು. ಅವಳ ಅಪ್ಪ ಮನೆಯಲ್ಲಿ ಅಮ್ಮನ ಜಗಳ ಕೇಳಿ ಅವರು ಕುಡಿಯಲು ಶುರು ಮಾಡಿದರು. ಹಾಗೂ ಹೀಗೂ ಅವರಿಗೆ ಎರಡು ಮಕ್ಕಳು ಆಗಿದ್ದವು, ನಿತ್ಯ ಮತ್ತು ಅಭಿ. ಮಕ್ಕಳ ಬಗ್ಗೆ ತಂದೆ ತಾಯಿ ಇಬ್ಬರಿಗೂ ಒಂಚೂರು ಚಿಂತೆ ಇರಲಿಲ್ಲ. ಮಕ್ಕಳ ಮುಂದೆ ತುಂಬ ಜಗಳವಾಡುತ್ತಿದ್ದರು. ಅದನ್ನು ನೋಡಿ ನಿತ್ಯ ತುಂಬ ಭಯಪಡುತ್ತಿದ್ದಳು. ಅದಕ್ಕೆ ಅವಳು ಅವಳ ತಾತನ ಹತ್ರನೇ ಇರುತ್ತಿದ್ದಳು. ಮಗ ಮತ್ತು ಸೊಸೆಯ ನಡವಳಿಕೆಯನ್ನು ನೋಡಿ ಅವಳ ತಾತ ನಿಶ್ಚಯ ಮಾಡಿಕೊಳ್ಳುತ್ತಾನೆ. ನಿತ್ಯ ನೋಡಲು ಸುಂದರವಾಗಿದ್ದಳು. ಈ ಮಗುಗೆ ತಂದೆ ತಾಯಿಯ ಹತ್ರ ಬಿಟ್ಟರೆ ಇವಳ ಭವಿಷ್ಯನೇ ಹಾಳಾಗಿ ಹೋಗುತ್ತದೆ. ನಾನು ಇರುವವರೆಗೆ ಇವಳಿಗೆ ಒಂದು ಒಳ್ಳೆಯ ಮನೆತನ ನೋಡಿ ಮದುವೆ ಮಾಡಿ ಕೊಡಬೇಕು ಅಂತ ತಾತ ಅಂದುಕೊಂಡಿದ್ದನು. ತಾತಗೆ ವಯಸ್ಸಾಗಿತ್ತು. ನಿತ್ಯ ಈಗ 18 ವರ್ಷದವಳಾಗಿದ್ದಳು. ಅದಕ್ಕೆ ಅವಳ ತಾತ ಒಂದು ಒಳ್ಳೆಯ ಮನೆತನ ಹುಡುಕಿ ರಾಜು ಜೊತೆ ಅವಳ ಮದುವೆ ಮಾಡಿಸುತ್ತಾರೆ. ನಿತ್ಯಗೆ ಅಷ್ಟು ಬೇಗ ಮದುವೆ ಆಗುವುದು ಇಷ್ಟ ಇರುವುದಿಲ್ಲ. ಆದರೆ ತಾತನ ಮಾತು ಕೇಳಿ ಮದುವೆ ಆಗುತ್ತಾಳೆ. ರಾಜು ಗುಣದಲ್ಲಿ ತುಂಬ ಒಳ್ಳೆಯ ಹುಡುಗ. ಅವನಿಗೆ ವಯಸ್ಸು 28 ವರ್ಷ ಇತ್ತು. ರಾಜು ಒಂದು ಬಿಸಿನೆಸ್ ಮಾಡುತ್ತಿದ್ದನು. ಇವರ ಮನೆತನವು ತುಂಬ ಒಳ್ಳೆಯದಿತ್ತು. ಮದುವೆಯ ನಂತರ ನಿತ್ಯ ಗಂಡನ ಮುಂದೆ ಹೇಳುತ್ತಾಳೆ, ನಾನು ಕಾಲೇಜಿಗೆ ಹೋಗಬೇಕು, ನಾನು ಮುಂದೆ ಇನ್ನೂ ಓದಬೇಕು ಅಂತ ಹೇಳುತ್ತಾಳೆ. ರಾಜೀವ್ ಅದನ್ನು ಕೇಳಿ, ಆಯಿತು, ನಿನಗೆ ಇಷ್ಟ ಇದ್ದರೆ ಓದು ಅಂತ ಹೇಳಿ ಅವಳಿಗೆ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಸುತ್ತಾನೆ.
ನಿತ್ಯಗೆ ರಾಜು ತುಂಬ ಪ್ರೀತಿ ಮಾಡುತ್ತಿದ್ದನು. ಆದರೆ ನಿತ್ಯ ಅವನಿಗೆ ಅವಳ ಹತ್ರ ಬರಲು ಬಿಡುತ್ತಿರಲಿಲ್ಲ. ರಾಜು ವಿಚಾರ ಮಾಡುತ್ತಾನೆ, ಇನ್ನೂ ಚಿಕ್ಕವಳಿದ್ದಾಳೆ, ಅದಕ್ಕೆ ಭಯಪಡುತ್ತಿದ್ದಾಳೆ, ಮುಂದೆ ಎಲ್ಲ ಸರಿ ಹೋಗುತ್ತೆ, ಅವಳ ಇಚ್ಛೆ ಇರದೇನೆ ನಾನು ಅವಳಿಗೆ ಮುಟ್ಟುವುದೂ ಇಲ್ಲ ಅಂತ ಮನಸ್ಸಲ್ಲೇ ಅಂದುಕೊಳ್ಳುತ್ತಾನೆ. ರಾಜು ನಿತ್ಯಗೆ ತುಂಬ ಸ್ವತಂತ್ರ ಕೊಟ್ಟಿದ್ದನು. ಅವಳ ಮನಸ್ಸಿಗೆ ಬಂದ ಹಾಗೆ ಅವಳು ಬದುಕುತ್ತಿದ್ದಳು. ಆದರೆ ಅವಳು ರಾಜುವಿನ ಮೇಲೆ ಒಂಚೂರು ಕಾಳಜಿ ತೋರಿಸುತ್ತಿರಲಿಲ್ಲ. ಅವನು ಬೆಳಗ್ಗೆ ಅವನ ಕೆಲಸದ ಮೇಲೆ ಹೋಗಿ ರಾತ್ರಿ 9 ಗಂಟೆಗೆ ಬರುತ್ತಿದ್ದನು. ನಿತ್ಯ ಓದುವುದರಲ್ಲಿ ಚೆನ್ನಾಗಿದ್ದಳು. ಕಾಲೇಜಿಂದ ಮನೆಗೆ ಬರುವಾಗ ಫ್ರೆಂಡ್ಸ್ಗಳು ಪಾರ್ಟಿ ಮಾಡೋಣ ಅಂದರೆ ಹ್ಞೂ ಅಂತ ಹೋಗುತ್ತಿದ್ದಳು. ಆದರೆ ಒಂದು ಮಾತು ರಾಜುಗೆ ಕೇಳುತ್ತಿರಲಿಲ್ಲ. ಅವನು ಏನಾದರೂ ಅಂದರೆ ಅವನ ಮಾತು ಕೇಳಿಸಿಕೊಂಡು ನಾನು ಸುಮ್ಮನೆ ಇರುವುದಿಲ್ಲ, ನಾನು ಒಂದು ಇಂಡಿಪೆಂಡೆಂಟ್ ಹುಡುಗಿ, ಹೀಗೆ ಇರು ಹಾಗೆ ಇರು ಅಂದರೆ ನಾನು ಅವರಿಗೆ ಬಿಟ್ಟು ನನ್ನ ತವರು ಮನೆಗೆ ಹೋಗುತ್ತೇನೆ ಅಂತ ನಿತ್ಯ ಅಂದುಕೊಂಡಿದ್ದಳು. ಅವಳಿಗೆ ಮದುವೆಯಲ್ಲಿ ಒಂಚೂರು ನಂಬಿಕೆ ಇರಲಿಲ್ಲ. ಗಂಡ ಹೆಂಡತಿ ಅಂದರೆ ಅವರು ಬರೀ ಜಗಳವಾಡುತ್ತಾನೆ ಇರುತ್ತಾರೆ ಅಂತ ಅಂದುಕೊಂಡಿದ್ದಳು. ಅವಳ ಮದುವೆಯಾಗಿ 20 ದಿನಕ್ಕೆ ಅವಳ ತಾತ ತೀರಿಕೊಳ್ಳುತ್ತಾರೆ. ಒಂದು ದಿನ ರಾತ್ರಿ 8 ಗಂಟೆ ಆಗುತ್ತೆ. ಆದರೆ ನಿತ್ಯ ಇನ್ನೂ ಕಾಲೇಜಿಂದ ಮನೆಗೆ ಬರಲಿಲ್ಲ. ರಾಜು ಮನೆಗೆ 9 ಗಂಟೆಗೆ ಬರುತ್ತಾರೆ. ನಾನು ಹೊರಗಡೆ ಪಾರ್ಟಿ ಮಾಡಿದ್ದು ಅವರಿಗೆ ಗುರುತಾಗುವುದಿಲ್ಲ. ಅವರು ಮನೆಗೆ ಬರುವಷ್ಟರಲ್ಲಿ ನಾನು ಮನೆಗೆ ಬಂದರೆ ಆಯಿತು ಅಂತ ದಿನಾಲೂ ಅದೇ ಮಾಡುತ್ತಿರುತ್ತಾಳೆ. ರಾಜುನ ಬಿಸಿನೆಸ್ ಬೇರೆ ಸಿಟಿಯಲ್ಲಿ ಇರುತ್ತೆ. ಅದಕ್ಕೆ ಹೆಂಡತಿಗೆ ಅವನ ಜೊತೆನೇ ಕರೆದುಕೊಂಡು ಬರುತ್ತಾನೆ. ಆವತ್ತು ಅವರ ಮನೆಗೆ ಅವನ ಅಮ್ಮ ಬರುತ್ತಾರೆ. ಮನೆಗೆ ಬಂದು ನೋಡಿದರೆ ಮನೆಯಲ್ಲಿ ಯಾರೂ ಇರುವುದಿಲ್ಲ. ಅದನ್ನು ನೋಡಿ ಅವನ ಅಮ್ಮ ಮಗನಿಗೆ ಕರೆ ಮಾಡುತ್ತಾಳೆ. ಮಗ ಮನೆಯಲ್ಲಿ ಯಾರೂ ಇಲ್ಲ ಅಂತ ಹೇಳುತ್ತಾಳೆ. ಆವಾಗ ರಾಜು ಗಾಬರಿಯಿಂದ ನಿತ್ಯಗೆ ಏನಾಗಿರಬೇಕು, ಅವಳು ಯಾಕೆ ಮನೆಗೆ ಬರಲಿಲ್ಲ ಅಂತ ಅಂದುಕೊಂಡು ಆವಾಗೆ ಮನೆಗೆ ಬಂದು ಬಿಡುತ್ತಾನೆ. ನಿತ್ಯಗೆ ಕರೆ ಮಾಡಿದರೆ ಅವಳು ಕರೆ ರಿಸೀವ್ ಮಾಡುವುದಿಲ್ಲ. ಅದೇ ಸಿಟಿಯಲ್ಲಿ ಒಬ್ಬರು ಅವರ ಕ್ಲೋಸ್ ಫ್ರೆಂಡ್ ಇದ್ದರು. ಆವಾಗ ಆವಾಗ ನಿತ್ಯ ಅವರ ಮನೆಗೆ ಹೋಗುತ್ತಿದ್ದಳು. ಅಲ್ಲಿಗೆ ಹೋಗಿರಬೇಕು ಅಂತ ರಾಜು ಕರೆ ಮಾಡಿ ಕೇಳುತ್ತಾನೆ. ಆದರೆ ಅವರು ಇಲ್ಲಿ ಬಂದಿಲ್ಲ ಅಂತ ಹೇಳುತ್ತಾರೆ. ಅವಳ ಕಾಲೇಜ್ಗೆ ಹೋಗಿ ವಿಚಾರಿಸಿಕೊಂಡು ಬಂದರೆ ಅವಳ ಕಾಲೇಜ್ 3:30 ಗಂಟೆಗೆ ಬಿಟ್ಟಿತ್ತು, ಎಲ್ಲರೂ ಆವಾಗೇ ಮನೆಗೆ ಹೋದರು ಅಂತ ಹೇಳಿದರು. ರಾಜು ಮನೆಗೆ ಬಂದು ಕೂರುತ್ತಾನೆ. ಆವಾಗ ನಿತ್ಯ ಮನೆಗೆ ಬರುತ್ತಾಳೆ. ನಿತ್ಯ ಗಂಡ ಮತ್ತು ಅತ್ತೆಗೆ ಎದುರುಕೊಂಡು ಸ್ವಲ್ಪ ಗಾಬರಿಗೊಂಡಳು. ಗಂಡ ಕೇಳುತ್ತಾನೆ, ಎಲ್ಲಿಗೆ ಹೋಗಿದ್ದೆ, ಮನೆಗೆ ಬರೋಕ್ಕೆ ಎಷ್ಟು ಲೇಟ್ ಯಾಕಾಯಿತು ಅಂತ ಕೇಳುತ್ತಾನೆ. ನಿತ್ಯ ಹೇಳುತ್ತಾಳೆ, ನನ್ನ ಎಕ್ಸ್ಟ್ರಾ ಕ್ಲಾಸ್ ಇತ್ತು, ಅದಕ್ಕೆ ಮನೆಗೆ ಬರೋಕ್ಕೆ ಲೇಟಾಯಿತು ಅಂತ ಹೇಳುತ್ತಾಳೆ. ಅದನ್ನು ಕೇಳಿ ರಾಜುಗೆ ತುಂಬ ಕೋಪ ಬರುತ್ತೆ. ಸುಳ್ಳು ಯಾಕೆ ಹೇಳ್ತಾ ಇದೀಯಾ, ನಾನು ನಿನ್ನ ಕಾಲೇಜ್ಗೆ ಹೋಗಿ ಬಂದಿದ್ದೇನೆ, 3:30 ಗಂಟೆಗೆ ಕಾಲೇಜ್ ಬಿಟ್ಟಿತಂತೆ ಅಂತ ಹೇಳುತ್ತಾನೆ. ನಿತ್ಯ ಹೇಳುತ್ತಾಳೆ, ಅದು ಜ್ಯೋತಿ ಮನೆಗೆ ಹೋಗಿದ್ದೆ, ಅವಳು ಬಾ ಅಂತ ಹೇಳಿದ್ಲು, ಅದಕ್ಕೆ ಹೋದೆ ಅಂತ ಹೇಳುತ್ತಾಳೆ.
ಇದನ್ನು ಕೇಳಿ ರಾಜು ಕೋಪದಿಂದ ಉರಿದು ಮೇಲೆ ಎದ್ದು ನಿಂತು ಅವಳ ಮೇಲೆ ಕೈ ಮಾಡುತ್ತಾನೆ. ಸುಳ್ಳು ಹೇಳಕ್ಕೂ ಒಂದು ಲಿಮಿಟ್ ಇರಬೇಕು ಅಂತ ಅವಳ ಮೇಲೆ ಕಿರುಚುತ್ತಾನೆ. ಮೊದಲು ಅವರಿಗೆ ಕರೆ ಮಾಡಿ ಕೇಳಿದ್ದೆ ಅಲ್ಲಿಗೆ ಹೋಗಿರಬೇಕು ಅಂತ, ನೀನು ಅಲ್ಲಿ ಇಲ್ಲ ಅಂತ ಹೇಳಿದರು. ಹುಡುಗರ ಜೊತೆ ಪಾರ್ಟಿ ಅದು ಇದು ಮಾಡಕ್ಕೆ ಹೋಗಿದ್ದೆ ಅಂತ ನಿಜ ಹೇಳು, ಸುಳ್ಳು ಯಾಕೆ ಹೇಳ್ತಾ ಇದೀಯಾ ಅಂತ ರಾಜೀವ್ ಹೇಳುತ್ತಾನೆ. ಆವಾಗ ನಿತ್ಯ ಹೇಳುತ್ತಾಳೆ, ಹೌದು, ನಾನು ಪಾರ್ಟಿ ಮಾಡಕ್ಕೆ ಹೋಗಿದ್ದೆ. ನಾನು ನೀವು ಹೇಳಿದ ಹಾಗೆ ಬದುಕುವುದಿಲ್ಲ, ನನ್ನ ಮನಸ್ಸಿಗೆ ಬಂದ ಹಾಗೆ ಬದುಕುತ್ತೇನೆ. ನಿಮ್ಮಂಥ ಗಂಡನ ಹತ್ರ ಇರೋಕ್ಕಿಂತ ನಾನು ನನ್ನ ತವರು ಮನೆಯಲ್ಲಿಯೇ ಹೋಗಿರುವುದು ಉತ್ತಮ ಅಂತ ಹೇಳಿ ನಿತ್ಯ ಆವಾಗೆ ಅವಳ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ತವರು ಮನೆಗೆ ಹೊರಡುತ್ತಾಳೆ. ನಿತ್ಯ ಹೋಗುವಾಗ ರಾಜೀವ್ ಅವಳಿಗೆ ತಡೆಯುವುದಿಲ್ಲ, ಹೋಗಬೇಡ ಅಂತ. ಇವನು ತುಂಬ ಕೋಪದಲ್ಲಿದ್ದನು. ಅವಳದೇ ತಪ್ಪು ಇದ್ರೂ ನನ್ನದೇ ತಪ್ಪು ಇದೆ ಅನ್ನುವ ಹಾಗೆ ಮಾತಾಡುತ್ತಿದ್ದಾಳೆ ಅಂತ ಸುಮ್ಮನೆ ಆಗುತ್ತಾನೆ. ತವರು ಮನೆಗೆ ಹೋದರೆ ತಾಯಿ ಮಗಳಿಗೆ ಸಮಜಾಯಿಸಿ ಗಂಡನ ಹತ್ರ ಕಳಿಸುವ ಬದಲಿಗೆ ನೀನು ಅವನ ಹತ್ರ ಹೋಗಬೇಡ, ನಿನ್ನ ಮೇಲೆ ಕೈ ಮಾಡಿದಾನೆ, ನೀನ್ಯಾಕೆ ಅವನ ಮುಂದೆ ಬಾಗ್ತೀಯ ಅಂತ ಅವಳ ತಾಯಿ ಹೇಳುತ್ತಾಳೆ. ಅದನ್ನು ಕೇಳಿ ನಿತ್ಯ ಗಂಡನ ಹತ್ರ ಹೋಗಲೇ ಇಲ್ಲ. ಇವಳ ತಂದೆಯದು ನಿಧನ ಆಗಿತ್ತು. ಈಗ ಮನೆಯಲ್ಲಿ ತಾಯಿ ಹೇಳಿದ್ದೇ ಕೇಳಬೇಕಿತ್ತು. ಅವಳ ತಾಯಿ ಹೇಳುತ್ತಾಳೆ, ನಿನ್ನ ಮುಂದಿನ ಅಭ್ಯಾಸಕ್ಕಾಗಿ ನಿನ್ನ ಮಾಮನ ಹತ್ರ ಹೋಗು ಅಂತ ಹೇಳಿ ಸೀಟಿಗೆ ಕಳಿಸುತ್ತಾಳೆ. ಅಲ್ಲಿ ನಿತ್ಯ ಸ್ವಲ್ಪ ದಿವಸ ಉಳಿಯುತ್ತಾಳೆ. ಅವಳ ಮಾಮನ ಇಬ್ಬರು ಮಕ್ಕಳು ಅವಳ ಮೇಲೆ ಕೆಟ್ಟ ದೃಷ್ಟಿ ಹಾಕುತ್ತಾರೆ. ಅದನ್ನು ನೋಡಿ ಅವಳಿಗೆ ಇಷ್ಟ ಆಗುವುದಿಲ್ಲ. ನಿತ್ಯ ಅವಳ ಸಲುವಾಗಿ ಒಳ್ಳೆಯ ಕಾಲೇಜ್ ಹುಡುಕು ಅಂತ ಅವಳ ಮಾಮಗೆ ಹೇಳಿದರೆ, ಕಾಲೇಜ್ ಹೋಗಿ ಏನು ಮಾಡ್ತೀಯ, ಇಲ್ಲೇ ನಮ್ಮ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಇರು, ನಾವು ಅನ್ನ ಹಾಕುತ್ತೇವೆ ಅಂತ ಹೇಳುತ್ತಾರೆ. ಅವರ ಮಾತು ಕೇಳಿ ನಿತ್ಯ ಅಲ್ಲಿಂದ ಅವಳ ಊರಿಗೆ ಬರುತ್ತಾಳೆ. ಮತ್ತೆ ಅವಳ ತಾಯಿ ನಿತ್ಯಗೆ ಅವಳ ಅಕ್ಕನ ಮಗಳ ಮನೆಗೆ ಕಳಿಸುತ್ತಾಳೆ. ಅವಳ ಅಕ್ಕನ ಮಗಳ ಗಂಡ ಏನಾದರೂ ಕೆಲಸ ಕೊಡಿಸುತ್ತಾನೆ ಅಂತ ಅವರು ಬಾ ಅಂತ ಹೇಳುತ್ತಾರೆ. ಅದಕ್ಕೆ ನಿತ್ಯ ಅಲ್ಲಿಗೆ ಹೋಗುತ್ತಾಳೆ. ಅವಳ ಅಕ್ಕಗೆ 3 ತಿಂಗಳ ಒಂದು ಗಂಡು ಮಗು ಇರುತ್ತೆ. ಅಲ್ಲಿ ನಿತ್ಯಗೆ ಕರೆಸಿಕೊಂಡು ಅವರ ಮನೆ ಕೆಲಸ ಮಾಡಿಸುವುದು ಮತ್ತು ಮಗುವಿಗೆ ನೋಡಿಕೊಳ್ಳುವ ಕೆಲಸ ಮಾಡಿಸುತ್ತಿದ್ದರು. ಇದೆಲ್ಲ ನೋಡಿ ಒಂದು ದಿನ ನಿತ್ಯ ಅವಳ ಭಾವಗೆ ಕೇಳುತ್ತಾಳೆ, ಭಾವ, ನನಗೆ ಕೆಲಸ ನೋಡ್ತೀರಿ ಅಂತ ಹೇಳಿದ್ರಿ, ಏನಾಯಿತು ಅಂತ ಕೇಳುತ್ತಾಳೆ. ಆವಾಗ ಅವಳ ಅಕ್ಕ ಮನೆಯಲ್ಲಿ ಇರುವುದಿಲ್ಲ. ಅದನ್ನು ನೋಡಿ ಅವಳ ಭಾವ ಹೇಳುತ್ತಾನೆ, ನಿತ್ಯ, ನಿನಗೆ ಕೆಲಸ ಮಾಡುವುದು ಏನು ಅವಶ್ಯಕತೆ ಇದೆ, ನಾನಿದ್ದೀನಿ ಅಲ್ವಾ, ನಿನಗೆ ಏನು ಬೇಕು ಹೇಳು, ನಾನು ಕೊಡಿಸುತ್ತೇನೆ, ನೀನು ಇಲ್ಲೇ ಇರು, ನಾನು ಇಟ್ಟುಕೊಳ್ಳುತ್ತೇನೆ ನಿನಗೆ ಅಂತ ಹೇಳುತ್ತಾನೆ. ಭಾವನ ಮಾತು ಕೇಳಿ ನಿತ್ಯಗೆ ತುಂಬ ಕೋಪ ಬರುತ್ತೆ. ಮತ್ತೆ ಅವಳಿಗೆ ಅರ್ಥ ಆಗುತ್ತೆ, ಒಬ್ಬಂಟಿ ಹೆಣ್ಣು ಮಗಳನ್ನು ನೋಡಿ ಎಲ್ಲರೂ ಅವರ ಆಹಾರನೇ ಅಂತ ತಿಳಿದುಕೊಳ್ಳುತ್ತಾರೆ. ಇಲ್ಲಿ ಯಾರಿಗೂ ಯಾರೂ ಇಲ್ಲ ಅಂತ ಅಂದುಕೊಂಡು ಮನೆಗೆ ಬರುತ್ತಾಳೆ. ನಿತ್ಯ ಗಂಡನಿಗೆ ಬಿಟ್ಟು ಬಂದು 5 ವರ್ಷ ಕಳೆಯುತ್ತೆ. ಈ 5 ವರ್ಷದಲ್ಲಿ ಇಬ್ಬರು ಒಬ್ಬರಿಗೊಬ್ಬರು ಮಾತು ಆಡುವುದಿಲ್ಲ. ನಿತ್ಯ ಆವಾಗವಾಗ ಗಂಡನ ಬಗ್ಗೆ ಇನ್ನೊಬ್ಬರಿಂದ ತಿಳಿದುಕೊಳ್ಳುತ್ತಿರುತ್ತಾಳೆ. ರಾಜು ಅವನ ಬಿಸಿನೆಸ್ ಬಿಲ್ಡ್ ಮಾಡುವುದರಲ್ಲಿ ಬ್ಯುಸಿಯಾಗಿದ್ದನು. ಅವನು ಇನ್ನೂ ಬೇರೆ ಮದುವೆ ಆಗಿರಲಿಲ್ಲ. ಅವನು ಮೊದಲಿಗಿಂತ ತುಂಬ ಶ್ರೀಮಂತನಾಗಿದ್ದನು. ನಿತ್ಯಳ ಮನೆಯಲ್ಲಿ ಅವಳ ಅಮ್ಮ ಮತ್ತು ತಮ್ಮ ಹೇಳುತ್ತಾರೆ, ನೀನು ರಾಜೀವ್ನಿಂದ ವಿಚ್ಛೇದನ ಪಡೆದುಕೋ, ಅವನ ಹತ್ರ ತುಂಬ ಆಸ್ತಿ ಇದೆ, ಅವನ ಅರ್ಧ ಆಸ್ತಿ ನಿನ್ನ ಹೆಸರ ಮೇಲೆ ಆಗುತ್ತೆ, ಆವಾಗ ನಾವು ಒಂದು ಒಳ್ಳೆಯ ಜೀವನ ಬದುಕುತ್ತೇವೆ ಅಂತ ತಾಯಿ ಮತ್ತು ತಮ್ಮ ಇಬ್ಬರು ಹೇಳುತ್ತಾರೆ. ಅವಳ ತಮ್ಮನು ಈಗ ಅವನ ಅಪ್ಪನ ದಾರಿಯ ಮೇಲೆ ನಡೆದಿದ್ದನು. ಏನು ಕೆಲಸ ಮಾಡದೇನೆ ಕುಡಿಯುತ್ತಾ ತಿರುಗಾಡುತ್ತಿದ್ದನು. ಈಗ ನಿತ್ಯಗೆ ಈ 5 ವರ್ಷದಲ್ಲಿ ಜನರ ನಿಜ ಮುಖವಾಡ ನೋಡಿ ಅವಳಿಗೆ ಎಲ್ಲ ಅರ್ಥ ಆಗಿತ್ತು. ಎಲ್ಲರೂ ಅವರವರ ಸ್ವಾರ್ಥನೇ ನೋಡಿಕೊಳ್ಳುತ್ತಾರೆ ಅಂತ ನನಗೆ ಈಗ ಅರ್ಥ ಆಗುತ್ತಿದೆ. ಆವಾಗ ನನಗೆ ತಿಳಿದಿಲ್ಲ. ಆದರೆ ಅಮ್ಮ ನನಗೆ ಒಳ್ಳೆಯ ಬುದ್ಧಿ ಹೇಳಿ ನನಗೆ ಗಂಡನ ಹತ್ರ ಕಳಿಸಿದ್ರೆ ಈಗ ನನ್ನ ಜೀವನ ಹೀಗೆ ಆಗುತ್ತಿರಲಿಲ್ಲ ಅಂತ ಅಂದುಕೊಂಡು ವಿಚಾರ ಮಾಡುತ್ತಾಳೆ. ಈಗ ನಾನು ಇವರ ಮಾತಿನಲ್ಲಿ ಬರಬಾರದು ಅಂತ ಅಂದುಕೊಂಡು ಗಂಡನಿಗೆ ಕರೆ ಮಾಡುತ್ತಾಳೆ. ಅವಳಿಗೆ ರಾಜು ಜೊತೆ ಮಾತಾಡೋಕ್ಕೆ ಭಯ ಜೊತೆ ತುಂಬ ಪಶ್ಚಾತ್ತಾಪ ಆಗುತ್ತಿತ್ತು, ಹೇಗೆ ಮಾತಾಡಬೇಕು ಅಂತ. ರಾಜು ಕರೆ ರಿಸೀವ್ ಮಾಡಿ ಹೆಲ್ಲೋ ಯಾರು ಅಂತ ಕೇಳುತ್ತಾನೆ. ನಿತ್ಯ ನಾನು ಅಂತ ಹೇಳಿ ಮುಂದೆ ಮಾತೇ ಆಡುವುದಿಲ್ಲ. ರಾಜುಗೆ ಗೊತ್ತಾಗುತ್ತೆ ನಿತ್ಯನೇ ಅಂತ. ರಾಜೀವ್ ಹೇಳುತ್ತಾನೆ, ಹೇಳು ನಿತ್ಯ, ಯಾಕೆ ಕರೆ ಮಾಡಿದೆ ಅಂತ ಕೇಳುತ್ತಾನೆ. ನಿತ್ಯ ಕೇಳುತ್ತಾಳೆ, ನಮ್ಮ ಜೀವನದ ಬಗ್ಗೆ ಏನು ವಿಚಾರ ಮಾಡಿದ್ದೀರಾ ಅಂತ ಕೇಳುತ್ತಾಳೆ. ರಾಜೀವ್ ಕೇಳುತ್ತಾನೆ, ನೀ ಏನು ವಿಚಾರ ಮಾಡಿದೀಯಾ ಅಂತ. ನಿತ್ಯ ಹೇಳುತ್ತಾಳೆ, ನನಗೆ ವಿಚ್ಛೇದನ ಕೊಡುವುದು ಇಷ್ಟ ಇಲ್ಲ ಅಂತ ಹೇಳುತ್ತಾಳೆ. ಅವಳ ಮಾತು ಕೇಳಿ ಅವನಿಗೆ ಚೆನ್ನಾಗಿ ಅನಿಸುತ್ತದೆ. ಮತ್ತೆ ರಾಜೀವ್ ಹೇಳುತ್ತಾನೆ, ಹಾಗಿದ್ರೆ ಮನೆಗೆ ಬಂದು ಬಿಡು, ನಾನು ನಿನಗೆ ಏನು ಅನ್ನುವುದಿಲ್ಲ ಅಂತ ಹೇಳುತ್ತಾನೆ. ಈ ಕಡೆ ನಿತ್ಯಗೆ ಅವಳ ಮನೆಯವರು ಅವನ ಹತ್ರ ಹೋಗಬೇಡ ಅಂತ ತುಂಬ ಹೇಳುತ್ತಾರೆ. ಆದರೆ ಅವಳು ಕೇಳುವುದಿಲ್ಲ. ರಾಜೀವ್ ಹತ್ರ ಬರುತ್ತಾಳೆ. ರಾಜು ಕೆಲಸದಿಂದ ಮನೆಗೆ ಬರುವ ಮುನ್ನ ನಿತ್ಯ ಮನೆಗೆ ಬಂದಿದ್ದಳು. ರಾಜು ಮನೆಗೆ ಬಂದು ನೋಡಿದರೆ ಇಷ್ಟು ವರ್ಷಗಳ ನಂತರ ಮನೆ ಇವತ್ತು ಮನೆ ಅಂತ ಅನಿಸುತ್ತಿತ್ತು. ನಿತ್ಯ ಗಂಡನ ಸಲುವಾಗಿ ಅಡುಗೆ ಎಲ್ಲ ಮಾಡಿಡುತ್ತಾಳೆ. ಗಂಡ ಬಂದ ಮೇಲೆ ಅವನಿಗೆ ತುಂಬ ಭಾವುಕಳಾಗಿ ಕ್ಷಮೆ ಕೇಳುತ್ತಾಳೆ. ರಾಜೀವ್ ಹೇಳುತ್ತಾನೆ, ಈಗ ಅದೆಲ್ಲ ಮರೆತು ನಮ್ಮ ಹೊಸ ಜೀವನ ಆರಂಭ ಮಾಡೋಣ, ಮುಂದೆ ನೀನು ನನಗೆ ಬಿಟ್ಟು ಹೋಗಲ್ಲ ಅಂತ ನನಗೆ ಮಾತು ಕೊಡು ಅಂತ ಹೇಳುತ್ತಾನೆ. ನಾನು ಮಾತು ಕೊಡುತ್ತೇನೆ, ಮುಂದೆ ಯಾವತ್ತೂ ಹೀಗೆ ಮಾಡುವುದಿಲ್ಲ. ನಿಮ್ಮಿಂದ ದೂರ ಹೋದ ಮೇಲೆ ನಿಮ್ಮ ಪ್ರೀತಿ ನನಗೆ ಅರ್ಥ ಆಗಿದೆ ಅಂತ ನಿತ್ಯ ಹೇಳುತ್ತಾಳೆ. ಇಬ್ಬರು ಮನಸ್ಸಿನಿಂದ ಅವರ ದಾಂಪತ್ಯ ಜೀವನ ಶುರು ಮಾಡುತ್ತಾರೆ. ರಾಜು ಹೆಂಡತಿಯ ಮುಂದಿನ ಅಭ್ಯಾಸ ಪೂರ್ತಿ ಮಾಡಲು ಅವಳಿಗೆ ಸಹಾಯ ಮಾಡುತ್ತಾನೆ. ಅವಳು ಈಗ ಒಂದು ಕಾಲೇಜ್ ಲೆಕ್ಚರ್ ಆಗಿ ಕೆಲಸ ಮಾಡುತ್ತಿರುತ್ತಾಳೆ. ನಿತ್ಯಗೆ ಅನಿಸುತ್ತದೆ, ನಾನು ಅಂದುಕೊಂಡ ಹಾಗೆ ಎಲ್ಲ ಮದುವೆಯಲ್ಲಿ ದುಃಖ ಇರುವುದಿಲ್ಲ, ರಾಜೀವ್ ಹಾಗೆ ಗಂಡ ಇದ್ದರೆ ಮದುವೆ ಸ್ವರ್ಗ ಆಗುತ್ತೆ ಅಂತ ಅಂದುಕೊಳ್ಳುತ್ತಾಳೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.